ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, ಎಂ ತ್ರೀ ಚಾನಲ್ಗೆ ಸ್ವಾಗತ. ಒಂದು ಟೈಮಲ್ಲಿ ಪ್ರೀತಿ ಅಂದ್ರೆ ಮಧುರ ಅಂತ ಒಬ್ರು ಹೇಳಿದ್ರು, ಪ್ರೀತಿ ಅಂದ್ರೆ ಮೌನವೇ ಧ್ಯಾನವೇ ಪ್ರೇಮ ಅಂತ ಇನ್ನೊಬ್ರು ಹೇಳಿದ್ರು. ಇತ್ತೀಚೆಗೆ ಪ್ರೀತಿ ಅಂದ್ರೇನೆ ಬೆಲೆ ಇಲ್ಲ. ಕೆಲವರು ಟಿಶ್ಯೂ ಪೇಪರ್ ತರ ಯೂಸ್ ಮಾಡ್ಕೋತಾರೆ, ಇನ್ ಕೆಲವರು ಸೀರಿಯಸ್ ಇಶ್ಯೂ ಮಾಡ್ಕೋತಾರೆ. ಸ್ನೇಹಿತರೆ, ವಿಡಿಯೋ ನೋಡೋಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಅಣ್ಣ ಅಭಿಷೇಕ್ ಬಿ ಎಸ್ ಸಿ ಮುಗಿಸಿದ್ದಾನೆ. ಇವನು ಗಾಳಿ ಮಗ, I mean ಕೆಲ್ಸ ಗಿಲ್ಸ ಏನೂ ಮಾಡ್ತಾ ಇಲ್ಲ. ಕೆಲಸ ಇಲ್ದಿರುವಾಗ ಏನ್ ಮಾಡೋದು ಅಂತ ಗೊತ್ತಾಗದೆ ಒಂದ್ ಹುಡುಗಿನ ಲವ್ ಮಾಡಕ್ಕೆ ಶುರು ಮಾಡ್ದ. ಆ ಹುಡುಗಿಗೆ ಇವನ್ನ ಲವ್ ಮಾಡೋದು ಇಷ್ಟ ಆಗ್ಲಿಲ್ಲ. ಅದ್ರಲ್ಲಿ ಬೇರೆ ಇವನು ಗಾಳಿ ಮಗ ಅಲ್ವಾ, ಅದಕ್ಕೆ ಈ ಹುಡುಗಿ ನಾನು ಒಪ್ಪಲ್ಲ ಅಂತ ಹೇಳಿದ್ಲು. ಆದ್ರೂ ಅಣ್ಣ ಅಭಿಷೇಕ್ ನನ್ನ ಲವ್ ಮಾಡು, ಮದ್ವೆ ಮಾಡ್ಕೋ ಅಂತ ಪದೇ ಪದೇ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದ. ಹ್ಯಾರಾಸ್ಮೆಂಟ್ ಇಂದ ನೊಂದ ಬೆಂದ ಹುಡುಗಿ ಬೇಜಾರಾಗಿದ್ಲು. ಈ ಹುಡುಗಿ ಬೇಜಾರಾಗಿರೋದನ್ನ ನೋಡಿ ಅವಳ ರೂಮ್ಮೇಟ್ ಕೃತಿ ಕುಮಾರಿ ಯಾಕೆ ಬೇಜಾರಾಗಿದೆಯಾ ಅಂತ ಕೇಳಿದ್ಲು. ಆಗ ಹುಡುಗಿ, ಅಣ್ಣ ಅಭಿಷೇಕ್ ಗಾಳಿ ಮಗ ನನ್ನ ಲವ್ ಮಾಡ್ತಿದ್ದಾನೆ, ಮದ್ವೆ ಮಾಡ್ಕೋ ಅಂತ ಹೇಳ್ತಿದ್ದಾನೆ, ಅದ್ ನನ್ಗಿಷ್ಟ ಇಲ್ಲ, ಇವಾಗ ನಾನು ಏನ್ ಮಾಡ್ಲಿ ಅಂತ ಹೇಳ್ತಾಳೆ. ಆಗ ಕೃತಿ ಕುಮಾರಿ ಆ ಹುಡುಗಿಗೆ, ನೀನು ಗಾಳಿ ಮಗನಿಂದ ದೂರ ಇರು, ನೀನೇನಾದ್ರೂ ಮದ್ವೆ ಆಗ್ಬಿಟ್ರೆ ನಿನ್ನ ಬಾಳು ಹಾಳು ಅಂತ ಸಜೆಸ್ಟ್ ಮಾಡ್ತಾಳೆ. ಒಂದಿನ ಹುಡುಗಿ ಗಾಳಿ ಮಗ ಅಭಿಷೇಕ್ ಹತ್ರ ಹೋಗಿ, ನೀನಂದ್ರೆ ನಂಗೆ ಇಷ್ಟ ಇಲ್ಲ, ಅದ್ರಲ್ಲಿ ಬೇರೆ ನಿಂಗೆ ಕೆಲ್ಸನೂ ಇಲ್ಲ, ನಿನ್ನ ಮದ್ವೆ ಆದ್ರೆ ನನ್ನ ಬಾಳು ಹಾಳು ಅಂತ ನನ್ನ ಫ್ರೆಂಡ್ ಹೇಳಿದಾಳೆ, ನನ್ನನ್ನು ಬಿಟ್ಬಿಡು, ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅಣ್ಣ ಅಭಿಷೇಕ್ ಇದೇನು ಕಿವಿಗೆ ಹಾಕೊಳ್ಳದೆ ಆ ಹುಡುಗಿಗೆ ಪದೇ ಪದೇ ಕಾಟ ಕೊಡ್ತಾ ಇದ್ದ. ಈ ಕಾಟದಿಂದ ಎಸ್ಕೇಪ್ ಆಗ್ಬೇಕಂದ್ರೆ ನಾವು ಬೇರೆ ಪಿ ಜಿಗೆ ಶಿಫ್ಟ್ ಆಗೋಣ ಅಂತ ಕೃತಿ ಕುಮಾರಿ ಆ ಹುಡುಗಿಗೆ ಹೇಳ್ತಾಳೆ. ನಂತರ ಕೃತಿ ಕುಮಾರಿ ಆ ಹುಡುಗಿ ಇಬ್ರು ಕೋರ್ಮಂಗ್ಲದಲ್ಲಿರುವ ಬೇರೆ ಪಿ ಜಿಗೆ ಶಿಫ್ಟ್ ಆಗ್ತಾರೆ. ಈ ವಿಷಯ ಗಾಳಿ ಮಗನಿಗೆ ಗೊತ್ತಾಗಿ ಎಲ್ಲಿ ನನ್ನ ಲವ್ವರ್ನ ಬೇರೆ ಮಾಡ್ತಾಳೆ ಅಂತ ಪಿತ್ತ ನೆತ್ತಿಗೆ ಹತ್ತಿಸ್ಕೊಂಡು ನಮ್ಮಿಬ್ಬರ ಮಧ್ಯದಲ್ಲಿ ಮೂರನೇ ಅವಳು ಯಾಕೆ ಬಂದ್ಲು, ಅವಳ ಕತೆ ನೋಡೇ ಬಿಡ್ತೀನಿ ಅಂತ ಡಿಸೈಡ್ ಮಾಡ್ತಾನೆ. ಅಣ್ಣ ಅಭಿಷೇಕ್ ಪ್ಲಾಸ್ಟಿಕ್ ಕವರಿಂದ ಚಾಕು ಹಿಡ್ಕೊಂಡು ಕೃತಿ ಕುಮಾರಿ ಇರೋ ಪಿ ಜಿಗೆ ಬಂದು ಕೃತಿ ಕುಮಾರಿನ ಚಾಕುಯಿಂದ ಚುಚ್ಚಿ ಕುತ್ತಿಗೆ ಕುಯ್ತಾನೆ. ನಂತರ ಅವನು ಅಲ್ಲಿಂದ ಅವನ ಸ್ವಂತೂರಿಗೆ ಓಡೋಗ್ತಾನೆ. ಗಾಳಿ ಮಗ ಅಭಿಷೇಕ್ ಓದಿರೋದು B S C. Plastic ಕವರಲ್ಲಿ ಚಾಕು ಹಿಡ್ಕೊಂಡ್ರೆ ಫಿಂಗರ್ ಪ್ರಿಂಟ್ ಬೀಳಲ್ಲ ಅಂತ ತಲೆ ಓಡಿಸಿದಾನೆ. ಗಾಳಿ ಮಗ ಚಾಕುನಿಂದ ಚುಚ್ಚಬೇಕಾದ್ರೆ ಪಿ ಜಿಲಿರೋ ಸಿ ಸಿ ಕ್ಯಾಮ್ರಾ ನಿದ್ದೆ ಮಾಡ್ತಾ ಇತ್ತ, ಅಷ್ಟು ಗೊತ್ತಾಗ್ಲಿಲ್ವಾ? ಇಷ್ಟೆಲ್ಲ ಆದ್ಮೇಲೆ ಪೊಲೀಸರು ಸುಮ್ನೆ ಬಿಟ್ಬಿಡ್ತಾರ? ಅದ್ರಲ್ಲೂ ಬೆಂಗಳೂರು ಪೊಲೀಸರು, ಇಂಡಿಯಾದಲ್ಲೇ ಬೆಂಗಳೂರು ಪೊಲೀಸರಿಗೆ ಮೂರನೇ ರ್ಯಾಂಕ್ ಇದೆ. ಅಂದ್ರೆ ಇದ್ರ ಅರ್ಥ ಆರೋಪಿ ಯಾವುದೇ ತೂತೊಳಗಿದ್ರು ಹೊರಗೆ ಎಳ್ಕೊ ಬಂದೇ ಬರ್ತಾರೆ. ಬೆಂಗಳೂರು ಪೊಲೀಸರು ಆರೋಪಿನ ಅರೆಸ್ಟ್ ಮಾಡಿ ಕಸ್ಟಡಿಯಲ್ಲಿ ಇಟ್ಟಿದ್ದಾರೆ. ಸದ್ಯದಲ್ಲೇ ಕೋರ್ಟ್ಗೆ ಹಾಜರು ಮಾಡ್ತಾರೆ. ಇದರಿಂದ ಗಾಳಿ ಮಗ ಅಭಿಷೇಕ್ಗೆ ಒಂದ್ ಕಡೆ ಹ್ಯಾರಾಸ್ಮೆಂಟ್ ಕೇಸ್, ಇನ್ನೊಂದ್ ಕಡೆ ಮಧ್ಯರಾತ್ರಿಲಿ ಲೇಡೀಸ್ ಪಿ ಜಿಲಿ ನುಗ್ಗಿರೋದ್ರಿಂದ ಇನ್ನೊಂದು ಕೇಸು, ಕೃತಿ ಕುಮಾರಿನ ಸಾಯಿಸಿರೋದ್ರಿಂದ ಇನ್ನೊಂದು ಕೇಸು, ಟೋಟಲಿ ಇವನು ಬಾಳೇ ಪೀಸ್ ಪೀಸ್. ಸ್ನೇಹಿತರೆ, ಈ ಘಟನೆಯಿಂದ ನಾವು ಏನ್ ತಿಳ್ಕೊಬೇಕು ಅಂದ್ರೆ, ಮೊದಲನೇದು, ಯಾರಿಗೇ ಆಗ್ಲಿ ನಾವು ಕೊಡೋ suggestion ಅತಿಯಾಗಿರ್ಬಾರ್ದು. ಇದರ ಅರ್ಥ suggestion ಅಂತಲ್ಲ, ಬೇರೆ ಏನೇ ಆಗ್ಲಿ ಅತಿಯಾಗಿರ್ಬಾರ್ದು. ಎರಡನೇದು, ಯಾರೇ suggestion ಕೊಟ್ರು ನಮ್ಮದೇ ಆದಂಥ ಸ್ವಂತ ಡೆಸಿಷನ್ ನಾವು ತಗೋಬೇಕು. ಇದರಿಂದ ನಮ್ಮ ಬುದ್ಧಿವಂತಿಕೆ ಹೆಚ್ಚಾಗುತ್ತೆ. ಮೂರನೇದು, ಮನುಷ್ಯನಿಗೆ ಎಷ್ಟೇ ಪಿತ್ತ ನೆತ್ತಿಗತ್ತಿದ್ರು ತಾಳ್ಮೆಯಿಂದ ಒಂದು ಕ್ಷಣ ಯೋಚನೆ ಮಾಡಬೇಕು, ಇಲ್ಲಾಂದ್ರೆ ಬದುಕು ಬಸ್ ಸ್ಟ್ಯಾಂಡ್ ಆಗೋ ಚಾನ್ಸ್ ಇರುತ್ತೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.